ಎಲ್ಲರಿಗೂ ನಮಸ್ಕಾರ, welcome back to my channel. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಶುಕಿಗೋಸ್ಕರ ಕಾಯ್ತಾ ಇದ್ದೀನಿ. ಇವಾಗ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಎಲ್ಲ ಮುಗೀತು. ಇನ್ನೇನಿದ್ರು ಮಗುಗೆ ಊಟ ಮಾಡಿಸಿ ಚೆನ್ನಾಗಿ ನಿದ್ದೆ ಮಾಡಿಸ್ಬೇಕು ಅಂದ್ಕೊಂಡು ಇದ್ದೀನಿ. ಬಟ್ ಎರಡು ಪ್ಲ್ಯಾನ್ ಇದೆ. ಏನು ಅಂತಂದರೆ ಅವಳಿಗೆ ಲಂಗ ಬ್ಲೌಸ್ ಎಲ್ಲ ಹೊಲ್ಸೋಕೆ ಹೋಗಬೇಕು. ಹಾಗಾಗಿ ಅದು ಮಾಡಿ ಇದು ಮಾಡಿ ಏನು ಮಾಡೋದು ಗೊತ್ತಿಲ್ಲ. ಅವರಪ್ಪ ಪ್ರಿಫರೆನ್ಸ್ ಕೊಡೋದು ಮಗುನ ಮಲಗಿಸು ಮಗುನ ಮಲಗಿಸು ಅಂತಾನೆ. ಬಟ್ ನಾನು ಹೋಗೋಣ ಅಂತ ಹೇಳಿದ್ದೀನಿ. ಸ್ವಲ್ಪ ಬ್ಯಾಂಕಲ್ಲೂ ಕೂಡ ಕೆಲಸ ಇದೆ, ಇವೆರಡು ಮುಗಿಸ್ಕೊಂಬರೋಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಬೇಡ ಅಂತ ಹೇಳ್ತಾವ್ರೆ. ನೋಡೋಣ. ಆ್ಯಂಡ್ ನಮ್ಮ ಮರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸೋ ಗುಡ್, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ನೆರಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲಿ. ನಂಗಿಷ್ಟ ಈ ಥರ ಎಲ್ಲ ನೋಡೋಕ್ಕೆ. ಇಷ್ಟ ಇರೋರಿಗೆ ಅರ್ಥ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿ. ನಂಗೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಎನಿವೇಸ್, ಎಲ್ಲರೂ ಹೇಗಿದ್ದೀರಾ? It's been a long time ಒಂದು ಪ್ರಾಪರ್ ವ್ಲಾಗನ್ನು ಮಾಡಿ ವೀಡಿಯೋಸನ್ನು ಮಾಡ್ತಾಯಿಲ್ಲ, ಹಾಕ್ತಾಯಿಲ್ಲ. ಅದ್ರ ಫ್ಲೋ ಹೊರ್ಟೋಗ್ಬಿಟ್ಟಿದೆ. ಆ್ಯಂಡ್ ನಾನು ಇವಾಗ ಮಾತಾಡಬೇಕಾದ್ರೂ ನಂಗೆ ಏನು ಮಾತಾಡಬೇಕು ಅಂತ ಆನ್ the flow ಬರೋಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಏನು ಮಾತಾಡಬೇಕು ಅಂತ ಮಾಡ್ತಾಯಿದ್ರೆ ಬಂದುಬಿಡತ್ತೆ, ಮಾಡ್ತೀನಿ. ನೋಡಿ ಏನು ಮಾತಾಡಬೇಕು ಅಂತ ತಲೆಗೆ ಓಡಲ್ಲ. ಎನಿವೇಸ್, ಅಲ್ಲಿ ಡ್ಯಾನ್ಸ್ ಮಾಡ್ಕೊಂಡವಳೆ. ಏನು ಇಲ್ಲಿ ಬಂದು ಡ್ಯಾನ್ಸ್ ಆಡ್ಬೇಕಾ ನೀನು? ನೋಡಿ ಏರಿಯಾ ನೋಡ್ರಿ ಹೆಂಗ್ ಸೆಲೆಕ್ಟ್ ಮಾಡ್ಕೊಂಡು ಬಂದು ಇಲ್ಲಿಂದ ಹತ್ತಿ ಇಲ್ಲಿ ಬಂದು ಡ್ಯಾನ್ಸ್ ಆಡ್ಕೊಂಡು. ಭಯ ಇಲ್ಲ ನಿಂಕ? ಇದೊಂದು ಚೂಡಿದಾರ್ ಒಂದು ಹಾಕೊಂಡ್ಬಿಡ್ತಾಳೆ ಅವಾಗೂನು. ಚಡ್ಡಿಯಲ್ಲೇ
ಚಡ್ಡಿ ಅಲ್ಲಿ ಬಾತ್ರೂಮ್ ಬಿಟ್ಬಿಟ್ಟೆ.
ನೀನು ಕೊಳಾಯಾಗ ನೀರು ಬಿಟ್ಕೊಂಡಿದ್ ನಾನು ನೋಡ್ದೆ ನಿನ್ ಮೇಲೆ. ಯಾವಾಗ್ಲೂ ತ್ಯಾಮ ಇಕ್ಕಟ್ಟು ಚೂಡಿದಾರ ಇಷ್ಟ ಅಂತ ಅವಳಿಗೆ.
ನಾನು ಚಪಾತಿ ಮಾಡ್ತಾ
shuki ಬಂದಿದ್ದಾಯ್ತು, ಊಟ ಮಾಡಿದ್ದಾಯ್ತು, ಎಲ್ಲ ಆಯಿತು. ಇವಾಗ ನೆಕ್ಸ್ಟ್ ಬಂದು ಅವಳು ಆಟ ಆಡ್ತಾ ಇದ್ದಾಳೆ. ನಾನು ಇಲ್ಲೆಲ್ಲ ಪ್ಲ್ಯಾನ್ ಮಾಡಿಟ್ಟಿದ್ದೀನಿ, ಅಂದರೆ ಬಟ್ಟೆಗಳೆಲ್ಲ ತೆಗೆದಿಟ್ಟಿದ್ದೀನಿ ಏನೇನು ಸ್ಟಿಚಿಂಗ್ ಕೊಡಬೇಕು ಅಂಥೇಳಿ. ಇಕ್ಕಣ ಮಗನೇ. ಸೊ ಯಾಕೋ ನನಗೂ ಅವಳು ಆಡ್ತಾ ಇದ್ರೆ ಆಸೆ ಆಯಿತು.
ನಾವಿಬ್ರು ಆಟ ಆಡೋಣ. ಅದಕ್ಕೆ ಮುಂಚೆ ನಾವು ಆಟೋಣ.
ಓಕೆ.
ಬಾ.
ಬಾ, ಕೂಚ ಕೂಚ, ನಾನು ಆಟ ಸಾಮಾನೆಲ್ಲ ಜೋಡಿಸ್ಕೊಡ್ತೀನಿ. ಇದು ಅವಳು ಚಪಾತಿ ಹಸಿಟ್ಟು ಯಾವಾಗಲೂ ತೊಗೊಂಡು ತೊಗೊಂಡು ಗಟ್ಟಿ ಆಗ್ಬಿಡ್ತಾಯಿತ್ತು, ಓಕೆನಾ? ಅವಳೇನು ಐಡಿಯಾ ಮಾಡಿದ್ದಾಳೆ ಅಂತಂದರೆ, ಕ್ಲೇ ಒಂದು ಡಬ್ಬ ಇತ್ತು ಇಲ್ಲಿ, ಅದನ್ನು ತೊಗೊಂಡು ಚಪಾತಿ ಮಾಡ್ತಾಳೆ.
ಜನರು ಬಾ.
ಇರು ಒಂದು ನಿಮಿಷ, ನೀನು ಆಟ ಆಡೋ ನೀನು, ನನ್ನ ಕೆಲಸ ನಾನು ಮಾಡ್ತೀನಿ.
ಬಾ
ಬಾತ್ರೂಮ್ ಕ್ಲೋಸ್ ಮಾಡಿ ಮಗನೇ,
ಬಾ.
ಬಾತ್ರೂಮ್. ಸೊ ಗೈಸ್, ಒಂದಷ್ಟು ಬಟ್ಟೆಗಳನ್ನ ತೊಗೊಂಡಿದ್ದೀನಿ. ಇದು ಬಂದು ರೀಸೆಂಟಾಗಿ ನಮ್ಮ ಮನೇಲಿ ಫಂಕ್ಷನ್ ಆಯ್ತಲ್ಲ, ಆ್ಯಂಡ್ ನನ್ನ ತಮ್ಮನ ಮದುವೆಗೂ ಉಟ್ಕೊಂಡಿದ್ದ ಸೀರೆ ಬ್ಲೌಸ್ ಮೆಷರ್ಮೆಂಟ್ ಇದು. ನನಗಿದು ಪರ್ಫೆಕ್ಟ್ ಬ್ಲೌಸ್ ಇದು. ನನಗೆ ತುಂಬ ಪರ್ಸ್ನಲಿ ಇಷ್ಟ ಆಗಿ ಆ್ಯಂಡ್ ವರ್ಕಿಂದ ಹಿಡಿದು ಎಲ್ಲನೂ ಕೂಡ ಈ ಆರಿ ವರ್ಕ್ ಎಲ್ಲನೂ ನಂಗೆ ತುಂಬ ಇಷ್ಟ ಆಗಿರೋಂಥ blouse, one of my favourite blouse. ಮಗನೇ. ಆ್ಯಂಡ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಹೇಳ್ತೀನಿ, ಒಂದು ಸ್ವಲ್ಪ ತಂಜಾವೂರು ಪೇಂಟಿಂಗ್ದೆಲ್ಲನೂ ಕೂಡ ಮಾಡಿಸಿದ್ವಿ. ಅವರು ನನಗೆ ಕಸ್ಟಮೈಸ್ಡ್ ಆಗಿ ಮಾಡಿಕೊಟ್ಟಿದ್ದು, ಓಕೆನಾ? ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಅದನ್ನೆಲ್ಲ ಮುಂದೆ ವಿಡಿಯೋಸಲ್ಲಿ ಹೇಳ್ತೀನಿ, ಓಕೆನಾ? ಇದು ಬಂದು ನನ್ನ ಎಂಗೇಜ್ಮೆಂಟ್, ನಾನು ಇಲ್ಲಿ ಫೋಟೋ ಪಾಪ್ ಮಾಡ್ತೀನಿ, ಅದನ್ನು ನೋಡ್ಬೋದು ನೀವು. ಆ ಲೆಹೆಂಗಾ ಅದು ನಾನು ಅದನ್ನು ಸೀರೆ ತರಿಸಿ, ಸೀರೆ ತೊಗೊಂಡ್ಬಂದು ಲೆಹೆಂಗಾ ಮಾಡಿಕೊಂಡು ಹಾಕ್ಕೊಂಡಿದ್ದಿದ್ದು ಅದು, ಓಕೆನಾ? ಇದು ಸೆರಗಿನ ಪಾರ್ಟ್, ಓಕೆನಾ? ಮಿಕ್ಕಿತ್ತು ನನಗೆ ಇದು ಪ್ಯೂರ್ ರೇಷ್ಮೆ ಅಲ್ವಾ, ನಂಗೆ ಬಿಸಾಕಕ್ಕೆ ಮನ್ಸು ಬರಲಿಲ್ಲ. ಇವಾಗಲೂ ನೋಡಿ ಎಷ್ಟು ಚೆನ್ನಾಗಿ ತಣ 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 ಅಂತ ಕಾಣಿಸುತ್ತೆ. ನಂಗೆ ತುಂಬ ಇಷ್ಟ ಇದು. ಆ್ಯಂಡ್ ಈ ಸೆರಗನ್ನು ಇಟ್ಕೊಂಡು ಏನಾದರೂ ಮಾಡೋಣ ಅಂತ ಇವಾಗ ಕಾಲ ಕೂಡಿ ಬಂದಿದೆ. ಸೊ ತೆಗ್ದಿಟ್ಟಿದ್ದೀನಿ. shukiಗೆ ಬ್ಲೌಸ್ ಥರ ಏನಾದರೂ ಮಾಡೋಣ, ನಂಗಂತೂ ಆಗಲ್ಲ ಇದು. ಏನೋ ಒಂದು 3/4 ಮೀಟ್ರ್ ಇದೆಯೋ, 1 ಮೀಟ್ರ್ ಇಲ್ಲ, ಹಾಗಾಗಿ shukiಗೆ ಏನಾದರೂ ಮಾಡೋಣ.
ಹಂಗಾಗಿ ನಂದಿದು, ಹಂಗಾಗಿ ನಂದು.
ಮನೆ ಒಂದು ನಿಮಿಷ ಇರು ಮನೆ, 1 minute 1 minute 1 minute.
ನಂದು
ಅದಕ್ಕೆ ಇದನ್ನು ತೆಗೆದಿಟ್ಟಿದ್ದೀನಿ. ಇವಾಗ ಇದನ್ನು ಎತ್ಕೊಂಡು ಹೋಗ್ಬೇಕು. ಆ್ಯಂಡ್ ತಲೆ ಒಳಗಡೆ ಒಂದು ಪ್ಲ್ಯಾನ್ ಓಡ್ತಾ ಇದೆ. ಏನು ಅಂತಂದರೆ, ನಮ್ಮ ಮಮ್ಮಿದು ಒಂದು ಹಳೆ ಸೀರೆ ಇದೆ, ಅದಕ್ಕೆ ಬಾರ್ಡ್ರ್ ಕೊಡಿಸ್ಬಿಟ್ಟು ಇದನ್ನು ಬ್ಲೌಸಾಗಿ ಹೊಲಿಸ್ಬಿಟ್ಟು ಇಲ್ಲಿ ಮೇಲ್ಗಡೆ ಸ್ವಲ್ಪ ಉದ್ದಕ್ಕೆ ಕಟ್ ಮಾಡ್ತಾರೆ ಸೀರೆನ, ನಮ್ಮ ಹೈಟ್ ಬಿಟ್ಟು ಇನ್ನು ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡು ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ನ ಕಟ್ ಮಾಡಿಬಿಡ್ತಾರೆ.
ಪಪ್ಪ ಇದರಲ್ಲಿ
ನಾನು ಅದನ್ನು ಈಸ್ಕೊಂಡು ಬಂದ್ಬಿಟ್ಟೆ. ಇದು ವೇಸ್ಟ್ ಮೇಡಮ್, ಏನಕ್ಕೂ ಯೂಸ್ ಆಗಲ್ಲ ಅಂತ ಹೇಳಿದ್ರು. ಇರಲಿ ಪರವಾಗಿಲ್ಲ ಕೊಟ್ಟಿರ್ರಿ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಫುಲ್ ಸೀರೆ ಬಾರ್ಡರ್ ನನ್ನ ಹತ್ರ ಇದೆ.
ಡಿಸೈನಾಗ ನಾವು
ಇದನ್ನೇನಾದರೂ ಯೂಸ್ ಮಾಡಿಕೊಂಡು ಒಂದು ಲಂಗ ಬ್ಲೌಸ್ ಥರ ನಾನೇ ಕ್ರಿಯೇಟ್ ಮಾಡೋಣ, ನಾನೇ ಡಿಸೈನ್ ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವೆರಡು ಪೀಸ್ನ ತೊಗೊಂಡಿದ್ದೀನಿ. ಇವಾಗ ನಮ್ಮ ಮಮ್ಮಿ ಪರ್ಪಲ್ ಥರನೇ, ಎಕ್ಸಾಕ್ಟ್ ಪರ್ಪಲ್ ಅಂದರೆ ಇದು ಪ್ಯೂರ್ ಪರ್ಪಲ್ ಥರ ಇದೆ. ನಮ್ಮ ಮಮ್ಮಿ ಹತ್ರ ಇರೋದು ಬಂದು ಸ್ವಲ್ಪ ಸಿಲ್ವರ್ ಮಿಕ್ಸ್ ಆಗಿರೋ ಪರ್ಪಲ್ ಥರ ಕಾಣಿಸುತ್ತೆ. ನೋಡೋಣ. ಚಿನ್ನಿ ಚಿನ್ನಿ, ನಾನು ಏನಾದರೂ ಮಾಡ್ಬೇಕಾದ್ರೆ ನಂಗೆ ಹಿಂಗೆ ಮಾಡಬಾರ್ದು ಚಿನ್ನಿ. ನಿನ್ ಪಡಕ್ ನೀನು ಆಟ ಸಾಮಾನು ಆಟ ಆಡೋಗು.
ಚೀಟಿ ಮಾಡ್ಬೇಡ ಚಿನ್ನ, ಹೇಳಿಗಳು ತಿನ್ನಕ್ಕೆ ನೀನು. ಅವಾಗ ಹತ್ಕೊಂಡು ಬಾ ನನ್ನ ಹತ್ರಕ್ಕೆ.
ಆ್ಯಂಡ್ ಇದ್ರ ಬಗ್ಗೆ ನಾನು ಏನಂತ ಹೇಳಲಿ, ಇದು ಬಂದು ಒಂದು 3 ವರ್ಷ ಆಯ್ತೇನೋ. ಮೊನ್ನೆ, ಅದಕ್ಕೆ ಮೊನ್ನೆ, ಹಾಂ, 3 ವರ್ಷ ಆಯಿತು ಈ ಸೀರೆ ಕೊಡಿಸಿ ನಮ್ಮ ಮಮ್ಮಿ ಗೌರಿ ಗಣೇಶ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಈ ಸೀರೆನ ಕೊಡಿಸಿದ್ದು. ಬಟ್ ನಾನು ಇದನ್ನು ಉಟ್ಟೇ ಇಲ್ಲ, ನಾನು ಇದನ್ನು ಮುಟ್ಟೂ ಇಲ್ಲ. ತಂದು ಕೊಟ್ಟಿದ್ದ ಸೀರೆ 9,200 rupees after discount I guess. 11,500 ಸುದರ್ಶನಲ್ಲಿ ತೊಗೊಂಡಿದ್ದು. ಆ್ಯಂಡ್ 9,200 ರುಪೀಸ್. ಈ ಬಿಲ್ಲು ಕೂಡ ನಾನು ತೆಗ್ದಿಲ್ಲ, ಅದಲ್ಲೇ ಬೀರುವಲ್ಲಿ ನಿದ್ದೆ ಮಾಡ್ತಾಯಿತ್ತು. ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ನನಗೇನು ಅಂತಂದರೆ ಸುಮ್ಮನೆ 10,000 ರೂಪಾಯಿ ಸೀರೆನ ಏನೋ ಒಂದು ಸಿಂಪಲ್ ಹಿಂಗಿರೋ ವಿಚಾರಕ್ಕೆ ಉಟ್ಕೊಂಡು ವೇಸ್ಟ್ ಮಾಡೋದು ನಂಗೆ ಇಷ್ಟ ಇಲ್ಲ ಪರ್ಸ್ನಲಿ. ಹಾಗಾಗಿ ಇದನ್ನು ಟಚ್ ಮಾಡಿರಲಿಲ್ಲ ಅಷ್ಟೇ. ಇನ್ನೇನು ನಮ್ಮ ಸ್ಟುಡಿಯೋ ಮತ್ತು ಮನೆಯೆಲ್ಲ ಇನಾಗ್ರೇಟ್ ಮಾಡ್ತೀರಲ್ಲ, ಅವಾಗ ಉಟ್ಕೊಳ್ಳೋಣ, ಇದಕ್ಕೊಂದು ಓ ನಾನು ಅವತ್ತು ಉಟ್ಕೊಂಡಿದ್ದೆ ಅಂತ ಒಂದು ಮೆಮೊರಿ ಇರುತ್ತೆ ಅಂತ ನಂಗೆ ಆ ಥರ ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಗುತ್ತೆ. ಒಂದೇನಾದರೂ ಹಾಕ್ಕೊಂಡ್ರೆ ಅವತ್ತು ನಾನು ಹಾಕ್ಕೊಂಡಿದ್ದೆ ಅಂತ ಹೇಳಕ್ಕೆ ನಂಗೆ ಇಷ್ಟ, ಆ ಥರ ಮೆಮೊರೀಸ್ ಕ್ರಿಯೇಟ್ ಮಾಡೋಕ್ಕೆ. ಹಾಗಾಗಿ ಈ ಸೀರೆ ಹಾಗೆ ಇಟ್ಟಿದ್ದೆ ನಾನು. ಈ ಸೀರೆಗೋಸ್ಕರನೇ ನನಗೆ ಈ ಸೀರೆನೂ ಬ್ಲೌಸನ್ನು ಕೂಡ ನಂಗೆ ಹಾಳು ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಇವಾಗ ಹೊಲಿಸಿದ್ರು ಕೂಡ ಇದನ್ನು ಪ್ಲೇನ್ ಬ್ಲೌಸ್ ಆಗಿಯೇ ಹೊಲಿಸೋದು, ಅದಕ್ಕೇನು ವರ್ಕ್ ಆಗಲಿ ಏನು ಹಾಕ್ಸಲ್ಲ, ಜಸ್ಟ್ ಪ್ಲೇನ್ ಬ್ಲೌಸ್ ಆಗಿ ಹೊಲಿಸ್ತೀನಿ. ಇದಿರಲಿ, ಅದಕ್ಕೇನೆ ಈ ತಂಜಾವೂರು ಪೇಂಟಿಂಗ್ ಬ್ಲೌಸನ್ನು ಈ ರಾ ಸಿಲ್ಕಲ್ಲಿ ಮಾಡಿಸಿದ್ದು. ಆ್ಯಂಡ್ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮತ್ತೆ ಕೊಡಿಸಿದ್ದು. ನನಗೆ ಅವತ್ತಿಷ್ಟ ಆಯಿತು, ಇವತ್ತು ಇಷ್ಟ ಆಯಿತು, ಸಿಂಪಲ್ ಆ್ಯಂಡ್ ಡೀಸೆಂಟ್ ಆಗಿದೆ ಅಂತ ಹೇಳಿ ಹೊಲ್ಸೋಣ ನೋಡೋಣ, ಏನಾದರೂ ಹಬ್ಬ ಬರುತ್ತಲ್ಲ, ಇನ್ನೇನು ಹಬ್ಬಗಳು ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಯಾವಾಗಲಾದರೂ ಉಟ್ಕೊಳ್ಳೋಣ ಅಂತ ಹೇಳಿ ಇದೊಂದು ತೊಗೊಂಡಿದ್ದೀನಿ. ಆ್ಯಂಡ್ ಗೈಸ್, ಇದು ಬಂದು ಇದ್ರ ಫೋಟೋ ಸಿಕ್ಕಿದ್ರೆ ಹಾಕ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಇದು ಬಂದು ನನ್ನ ಲಂಗ ಬ್ಲೌಸ್. ಬಾ ಚಿಲ್ಟಿ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಇದು ನಂದು, ನಾನು ಚಿಕ್ಕವಳಿರ್ಬೇಕಾದ್ರೆ ಹೊಲ್ಸಿದ್ದಂಥ ಲಂಗ ಬ್ಲೌಸ್ ಇದು. ನನ್ನ ಬರ್ಡೇಗೆ ಅನ್ಸುತ್ತೆ ನಮ್ಮ ಮಮ್ಮಿ ಹೊಲ್ಸಿದ್ದು. ಓ ಕರೆಕ್ಟಾಗಿ ಆಗುತ್ತೆ ಗೈಸ್, ಲಿಟ್ರಲಿ ಕರೆಕ್ಟಾಗಿ ಆಗುತ್ತೆ ನಮ್ಮ ಚಿಂಟಿಗೆ. ನಮಗನೆ ಇದಕ್ಕೆ ಒಂದು ಏನಪ್ಪ ಏನಂತಾರೆ ಅದನ್ನ, ಕ್ವೀನಿ ಬಟ್ಟೆ ಬರುತ್ತಲ್ಲ ಕಾಟನ್ದು, ಅದರಲ್ಲಿ ನನಗೆ ಬ್ಲೌಸ್ ಹೊಲ್ಸಿದ್ದೀನಿ. 1 ಮಿನಿಟ್ ನೀನು ಟು ಗೋ. ಒಂದು ಮೂಟೆ ಆಗಿದೆ ಹತ್ತತ್ರ, ತೊಗೊಂಡು ಹೋಗೋಣ. ಒಂದು ಸ್ವಲ್ಪ ವೀಡಿಯೋಸ್ ಇದೆ ನನಗೆ ಇವಾಗ ಮಾಡೋದು, ಆ ವೀಡಿಯೋಸ್ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ. ಅದೇ ಬಾರ್ಬಿಕ್ಯೂ ಹೋಗೋಣ, ತುಂಬ ದಿವಸ ಆಯ್ತಲ್ಲ ನಾನ್ ವೆಜ್ ಬೇರೆ ತಿಂತಾ ಇಲ್ಲ ನಾವು, ಹಾಗಾಗಿ ಹೋಗ್ಬಿಟ್ಟು ತಿನ್ಕೊಂಬರೋಣ ಟೇಸ್ಟಿಯಾಗಿ, ಬಾಯಿ ಅಲರ್ಟ್ ಮಾಡಿಕೊಡು ಅಂತ ಅಂದ್ಕೊಂಡು ಹೋಗೋಣ ಅಂತ ಪ್ಲ್ಯಾನು. ಹಂಗೆ ಸ್ಟಿಚಿಂಗ್ ಕೊಟ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಇದೆ, ಮತ್ತೆ ಅಲ್ಲಿ ಸಿಗ್ತೀನಿ.
ಕಾಣಿಸ್ತದೆ ಎಲ್ಲರಿಗೂ.
ಸೊ ಗೈಸ್,
Hi friends.
ಏನೇ ಅದು?
ಹೊಟ್ಟೆ ಹಸಿತು, ಊಟ ಇಲ್ಲ.
ಜೀಜಿ.
ಚೀಚಿ. ಇದ್ರಾಗ ಮಾತ್ರ ತಿನ್ನೋದು ಅನ್ಸೋದು, ಅದ್ರಾಗ ಏನೂ ಇಲ್ಲ, ತಿನ್ಬೇಡ ನೀ.
ಸೊ ಗೈಸ್, ಏನು ಅಂದ್ರೆ ನಾವು ಟೈಲರ್ಗೆ ಬಟ್ಟೆ ಎಲ್ಲ ಹೊಲಿಯಕನ ಅಂತ ಬಂದ್ವಿ.
ಇದು ನೋಡ್ಕೋತಲ್ಲ.
ಹಂಗೆ ಊಟ ಮಾಡ್ಕೊ ಹೋಗೋಣ ಆಚೆ ಅಂತ ಅನ್ಕೊಂಡು ಪ್ಲಾನ್ ಇದ್ದಿದ್ದು. ನೋಡಿದ್ರೆ ಇಲ್ಲಿ ಬಂದು ಎಷ್ಟಕ್ಕ
ಏನು?
ಓಪನ್ ಆಗೋದು?
6:30.
6:30ಗೆ ಅಂತ ಓಪನ್, ಅಂದ್ರೆ ಊಟ ಸ್ಟಾರ್ಟ್ ಆಗೋದು, ಲಂಚ್ ಡಿನ್ನರ್ ಸ್ಟಾರ್ಟ್ ಆಗೋದು.
ಪಪ್ಪ, ಇದೇನು?
ಅವ್ರು ಹೆಂಗೆ ಅಂದ್ರೆ ಬ್ರೇಕ್ಫಾಸ್ಟ್ ಇಲ್ಲ ಅನ್ಸುತ್ತೆ, ಲಂಚು ಮತ್ತೆ ಡಿನ್ನರ್ ತರ ಇಲ್ಲಿ ಊಟ ಇರೋದು.
12 ಗಂಟೆಯಿಂದ 3 ಗಂಟೆಗಂತೆ, ಆಮೇಲೆ 6:30ಯಿಂದ 10 ಗಂಟೆ ಗಂಟೆ.
ಅಲ್ಲಿ ಆಮೇಲೆ ಹೌದು, ಅದಕ್ಕೋಸ್ಕರ ಸರಿ ಆಯ್ತು, ಇಲ್ಲಿ ತನಕ ಬಂದಿದ್ದೀರಲ್ಲ, ಅಲ್ಲಿ ಟ್ರೈ ಮಾಡ್ಬಿಟ್ಟು ಹೋಗೇ ಬಿಡೋಣ ಅಂತ ಹೇಳಿ ಹೇಮಂತ್ ಅವರು ವೆಯ್ಟ್ ಮಾಡಕ್ಕೆ ಮನಸ್ಸು ಮಾಡಿದ್ದಾರೆ.
ದೊಡ್ಡದೈತೆ ಹುಳ, ದೊಡ್ಡ ಹುಳ ಐತೆ. ಇಲ್ಲ ಬಗ್ಗೆ.
ಅಷ್ಟ್ರಲ್ಲಿ ನಮ್ ಹೊಟ್ಟೆ ಕೇಳ್ತಾ ಇಲ್ಲ, ನಾವ್ ಹೇಳಿದ್ ಮಾತ್ ಕೇಳ್ತಾ ಇಲ್ಲ.
ಇಲ್ಲಂತಂದ್ರೆ ಅದು ಇದು ಮಾಡಿಸ್ಕೊಂಡ್ ಬಂದ್ಬಿಡೋಣ ಬಾ, ಟೈಲರ್ಗೂ ಕೊಟ್ಬಿಡು.
ಟೈಲರ್ ಹತ್ರಕ್ಕೆ ಹೋಗಿ ಒಂಚೂರು ಏನನ ಬೇಕಲ್ಲ ಸ್ನ್ಯಾಕು.
ಅಲ್ಲೇ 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 ಇಲ್ಲ ತಿನ್ನನ್ ಬಾ, ಅದೇ ರೋಡಗೆ.
ಆ ರೋಡಾಗ ಏನು ಇಲ್ಲ,
ಅದೇ ರೋಡಗೆ ಪಾನಿಪುರಿ ನಾನು ಇದ್ರ ತಿನ್ಬಿಟ್ಟು ಹೋಗೋಣ ನೋಡಿ.
ಏನು ಚೆನ್ನಾಗಿರೋದೇ ಇಲ್ಲ.
ಇವಾಗ ಈ ರೋಡಿಗೇನು ಇದಾಯ್ತಾ ನಿನ್ಗೆ?
ಕಿವಿ ಕಿವಿ ಇಲ್ಲ, ಕಿವಿ ಇಲ್ಲಿ
ಅಲ್ಲೂ ಇದು ಪೆಟ್ಟಿ ಅಂಗಡಿ ಇರೋದು.
ಅವ್ರ ಅಪ್ಪನ್ ಕಿವಿ ಕ್ಲೀನ್ ಮಾಡೋದೇ ಅವಳ ಕೆಲ್ಸ.
ಇಲ್ಲಿ ಇಲ್ಲಿ.
ಏ ನೀನೇ ಮುಟ್ಟೆ, ಕೈಯಾಗ ಏನು ಆಗಲ್ಲ. ನನ್ ಕೈಯಾಗ ಮುಟ್ಟಿಸ್ತವಳೆ, ನಿನ್ ಕೈ ಗಲೀಜಾಗ್ಬಿಡ್ತೈತೆ ಅಂದ್ಬಿಟ್ಟು.
ಅವಳ ಮುಟ್ಟ ಯಾಕ ಚಿನ್ನಿ ನೀನ್ ಮುಟ್ಟಲ್ಲ, ನಿಮ್ಮ ಅಪ್ಪನ್ ಕಿವಿ ಕ್ಲೀನ್ ಮಾಡಲ್ಲ ಯಾಕ?
ನಂಗೆ ಇಷ್ಟ ಇಲ್ಲ. ನೀನ್ ಮಾಡ್ಕೊ.
ಚಿನ್ನಿ ಮಾಡೋಣ, ಮನೆಗೆ ಹೋಗ್ಬಿಟ್ಟು ಇರೇ ಚಿನ್ನಿ ಬಿಸ್ಲಾಗ.
ಇಲ್ಲ ಇಲ್ಲ ಐತೆ.
ಏ AC on ಮಾಡ್ತೀನಿ ಎಲ್ಲ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿ, ಹೆಂಗೆ ಅಂದ್ರೆ ಹೇಳಕ್ಕೆ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ, ಅಷ್ಟು ಹೊಟ್ಟೆ ಹಸಿತಾ ಇದೆ.
ಪಾಪ
ಲೈಟ್ ಅದ್ ಮುಂದೆಗಡೆ ಕತ್ಲಾಗ ಹೋಗ್ತಾ ಇರ್ತೀರಲ್ಲ, ಕಾಣಿಸಿಲ್ಲ ಅಂತಂದ್ರೆ
ಬಟ್ ಇವ್ರು ವೇಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವ್ರಿಗೋಸ್ಕರ ನಾನು ಹೊಟ್ಟೆ ಹಸಿನ ತ್ಯಾಗ ಅಂತೂ ಮಾಡಲ್ಲ. ಇವಾಗ ಚಾಟ್ಸ್ ಏನಾದ್ರು ತಿನ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ತಿನ್ಬಿಟ್ಟು ಅದಾದ್ಮೇಲೆ ಬಟ್ಟೆಗಳೆಲ್ಲ ಏನೇನ್ ತಂದಿದ್ದೀನೋ ಅದೆಲ್ಲ ಒಲೆಯಕ್ಕೆ ಹಾಕಿ ಪೀಸಾಗಿ ಅದಾದ್ಮೇಲೆ ತಿನ್ಕೊಂಡು ಮನೆಗೆ ಹೋಗೋದು. ನನಗೆ ಸ್ನೇಕ್ ಪ್ಲಾಂಟ್ ತಗೊಳಕ್ಕೆ ನಮ್ಮ ರೂಮ್ ತುಂಬಾ ಇಷ್ಟ. ಬಟ್ ಫುಲ್ ಸೆಟ್ ಅಂದ್ರೆ 650 ಹೇಳ್ತಾ ಇದ್ದಾರೆ. ಪ್ಲಾಂಟ್ ಮಾತ್ರ ಅಂದ್ರೆ 250 ಅಂತೆ. ಬಟ್ ಕಲೆಕ್ಷನ್ಸ್ ಏನೋ ಲಿಮಿಟೆಡ್ ಕಲೆಕ್ಷನ್ಸ್, ಬಟ್ ಈವನ್ ಚೆನ್ನಾಗಿದೆ. ಏನಂತೆ ತಗೊಂಬಿಡೋಣ ಬೇಡಣ?
ಬೇಡ,
ಇನ್ನ ಒಂದೆರಡು ಕಡೆ ಚೆಕ್ ಮಾಡೋಣ ಅಂತ್ಯಾ?
ಚೆನ್ನಾಗಿಲ್ಲ ಅಲ್ಲಿ ಒಂದೇ ಒಂದು ಗಿಡ ಅದು.
ಅದೇ ಒಂದೇ ಗಿಡ ಇರೋದಾದ್ರೆ ಆಪ್ಷನ್ನು. ಅವ್ರಿಗೇನೋ ವೈಟ್ ಪಾಟಲ್ಲಿ ಇಕ್ಬೇಕಂತ ಆಸೆ ಅಂತ. ಏನ್ ಚಿನ್ನ?
ಇಲ್ಲಿ ವೆಲ್ವೆಟ್.
ವೆಲ್ವೆಟ್ Orange chilli.
ಅದು ಇಷ್ಟ ಆಯ್ತಾ? ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಇದೇನೇ, ಈ ಫ್ಯಾಬ್ರಿಕ್ ಸ್ವಲ್ಪ ಸಿಲ್ವರ್ ಟಿಂಟ್ ಜಾಸ್ತಿ ಕಾಣಿಸ್ತಿದೆ, ಹಂಗಾಗಿ ಬೇಡ ಬೇರೆ ಫ್ಯಾಬ್ರಿಕ್ ತಂದುನೇ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ ನಾನು. ಅದನ್ನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಅಲ್ಲೇ ಬಾರ್ಬಿಕ್ಯೂ ನೇಷನ್ ಇತ್ತು, ಪ್ಯೂರ್ ವೆಜ್ ಅಂತ ಹೇಳಿ ಹೋಗ್ತೀವಿ. ನೂಡಲ್ಸ್ ಎಲ್ಲ ವಾಸನೆ ವಾಸನೆ ಎಲ್ಲ ಹಳಸಿನ ವಾಸನೆ, ಅಳ್ಸೋಗ್ಬಿಟ್ಟಿದೆ ಆಲ್ರೆಡಿ. ಕೆಲವೊಂದು ಇವಾಗ ಸ್ಮೆಲ್ ಬರ್ತಾ ಇದೆ, ಸರ್ವ್ ಮಾಡ್ಕೋತಾ ಇದ್ರೇ ವಾಸನೆ ಬರ್ತಾ ಇದೆ. ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವಿ ಅಷ್ಟೇ, ಹೊಟ್ಟೆ ಎಲ್ಲ ಒಂಥರ ತೊಳಸೋ ಥರ ಆಗ್ತಾಯಿತ್ತು. ಸರಿ ಸ್ಟಾಪ್ ಮಾಡಿಬಿಡೋಣ, ಬಿಲ್ ಪೇ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮಾತಾಡ್ತಾಯಿದ್ರಿ. ಏನು ಊಟನೂ ಚೆನ್ನಾಗಿಲ್ಲ, ಎಲ್ಲ ಅಳಸೋಗ್ತಿದೆ, ಈ ಥರನ ಸರ್ವ್ ಮಾಡೋದು ಅಂತ ಕೇಳಿದ್ದಕ್ಕೆ ಅವ್ರು ಇಮಿಡಿಯೇಟ್ ಬೇಡಮ್ಮ ಬಿಲ್ಲೇನು ಪೇ ಮಾಡಿಬಿಡಿ, ಹೋಗಿ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ನಾವು ಬಿಲ್ ಪೇ ಮಾಡ್ತೀವಿ, ನಾವು ತಿಂದಿದ್ದೀವಿ ತಾನೇ, ಸ್ವಲ್ಪನಾದರೂ ಸ್ಟಾರ್ಟ್ ಮಾಡಿದ್ದೀವಿ ತಾನೇ, ನಾವು ಪೇ ಮಾಡ್ತೀವಿ ಅಂದರೆ ಅವ್ರು ಬಿಲ್ ಕಟ್ಸ್ಕೊಳ್ಳೋಕ್ಕೆ ರೆಡಿ. ಸೊ ಅವ್ರ ತಪ್ಪು ಅವ್ರಿಗೆ ಗೊತ್ತಾಯಿತು ಅಂತ ಅನಿಸುತ್ತೆ, ಅದಕ್ಕೋಸ್ಕರ. ಆಮೇಲೆ ಇನ್ನೊಂದು ಚೇಂಜ್ ಮಾಡಿ ತಂದು ಕೊಟ್ಟರು, ಅದು ಸ್ವಲ್ಪ ಬೆಟರ್ ಆಗಿತ್ತು. ಈ ಥರನೇ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಫೈನಲಿ ನಮ್ಗೆ ಇಷ್ಟ ಆಗಿಲ್ಲ, ಬಂದ್ವಿ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ.